Hi everyone, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಾಗೆ ಇವತ್ತಿನ ವ್ಲಾಗು ಮೊದಲನೇ ಕಾರ್ತಿಕ ಸೋಮವಾರದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿಂದ ಕಾರ್ತಿಕ್ ಸೋಮವಾರ ಶುರುವಾಗಿದೆ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡಿ ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು. ಅದಕ್ಕೆ 6 ಗಂಟೆಗೆ ಎದ್ದು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೊರಗಡೆ ನೋಡ್ತಾ ಇರ್ಬೋದು ನೀವು, ಇನ್ನೂ ಎಷ್ಟು ಚಳಿ ಇದೆ ಅಂತ ಟೈಮ್ ನೋಡ್ತಾ ಇರ್ಬೋದು ನೀವು. ಇಲ್ಲಿ 6 o'clock ಆಗಿದೆ. ಎದ್ಬಿಟ್ಟು ಅಲಾರಾಮ್ ಇಟ್ಕೊಂಡು ಮಲಗಿದ್ದೆ, ಹಾಗೆ ಎಚ್ಚರ ಆಗಲ್ಲ ಅಂದ್ಬಿಟ್ಟು. ಯಾಕೆಂದರೆ ಚಳಿ ಇರೋದ್ರಿಂದ ಚೆನ್ನಾಗಿ ನಿದ್ದೆ ಬಂದುಬಿಡುತ್ತೆ. ಸೊ ಹಾಗಾಗಿ ಅಲಾರಾಮ್ ಇಟ್ಕೊಂಡ್ರೆ ಬೇಗ ಎದ್ದೇಳ್ಬೋದು ಅಂತ ನೈಟೇ ಕಿಚನ್ ಎಲ್ಲ ರೆಡಿ ಮಾಡಿ ಒರೆಸಿಟ್ಟಿದ್ದೆ. ಹಾಗಾಗಿ ಕಿಚನ್ ಕೆಲಸ ಜಾಸ್ತಿ ಏನಿರಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಮಧ್ಯೆ ಹಾಲು ಮತ್ತು ರೂಮೆಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಹಾಗೆ ಮೋಸ್ಟ್ ಆಫ್ ಆಲ್ ಅಂದರೆ ದೇವ್ರ ಮನೆ ರೆಡಿ ಮಾಡಬೇಕಾಗಿತ್ತು. ಏಕೆಂದರೆ ಫೋಟೋ ಒರೆಸಿರ್ಲಿಲ್ಲ. ಹಾಗೆ ಕುಂಕುಮ ಎಲ್ಲ ಫಸ್ಟಿಂದ ಎಲ್ಲ ರೆಡಿ ಮಾಡಿ ಇಕ್ಬೇಕಾಗಿತ್ತು. ಅದ್ರದ್ದು ಕೆಲಸ ಸ್ವಲ್ಪ ಬೇಗ ಇರೋದ್ರಿಂದ ಬೇಗ ಬೇಗ ಮನೆ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ರೆಡಿ ಮಾಡಿ ದೇವ್ರ ಮನೆ ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಹಾಗೆ ಒಂದು ಕಡೆಯಿಂದ ಎಲ್ಲ ತೆಗ್ದಿಟ್ಬಿಟ್ಟು ದೇವ್ರ ಪಾತ್ರೆಗಳಿದೆಯಲ್ಲ ಅದೆಲ್ಲ ತೆಗ್ದಿಟ್ಬಿಟ್ಟು ಆಮೇಲೆ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಬೊಟ್ಟಿಕ್ಕಿ ಆಮೇಲೆ ನಾನು ದೇವ್ರ ಪಾತ್ರೆನ ವಾಶ್ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಹಸ್ಬೆಂಡು ದಿನ ಪೂಜೆ ಮಾಡ್ತಾಯಿದ್ರು. ಇನ್ನು ನಾನು ಪೂಜೆ ಮಾಡಿದ್ರೆ ಅವ್ರು ಪೂಜೆ ಮಾಡೋದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಯಾಕಂದರೆ ಹೋದ್ಸಲ ಅವರೇ ಬಟ್ಟೆ ಇಕ್ಕಿರೋದ್ರಿಂದ ಸ್ವಲ್ಪ ನೀಟಾಗಿ ಇಕ್ಕಿರಲಿಲ್ಲ. ಬಟ್ ಅವರೇ ಎಲ್ಲ ಹೇಳ್ಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟು ಹಂಗೆ ಮಾಡಿದ್ರು. ಯಾಕೆಂದರೆ ನಾನು ಬೆಳಿಗ್ಗೆ ಎದ್ದು ತಿಂಡಿ ಮಾಡಿ ಚಿಂಟುಗೆ ರೆಡಿ ಮಾಡಿ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊಳಗೆ ಲೇಟ್ ಆಗುತ್ತೆ ಪೂಜೆ ಮಾಡೋಷ್ಟೊಳಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ನಾನ ಮಾಡ್ಕೊಂಡು ನೀವು ಪೂಜೆ ಮಾಡಿ ಮಿಕ್ಕಿದ ಕೆಲಸ ನಾನು ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದೆ. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಮಾತ್ರ ನಾನು ಪೂಜೆ ಮಾಡ್ತಾಯಿದ್ದೆ, ಮಾರ್ನಿಂಗ್ ಅವ್ರು ಪೂಜೆ ಮಾಡ್ತಾಯಿದ್ರು. ಇವತ್ತು ನಾನೇ ಬೆಳಿಗ್ಗೆ ಬೇಗ ಎದ್ದು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡೋಣ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ರಿಮೂವ್ ಮಾಡಿದ್ಮೇಲೆ ಫೋಟೋ ಎಲ್ಲ ಒರೆಸ್ಬೇಕಾಗಿತ್ತು. ಸೊ ಅದಕ್ಕಂತ ಹೇಳ್ಬಿಟ್ಟು ನ್ಯೂಸ್ ಪೇಪರ್ನ ಅಳತೆ ಮಾಡ್ಕೊತಾ ಇದ್ದೆ. ಸ್ಟ್ಯಾಂಡ್ ಒಳಗಡೆ ನಾನು ನ್ಯೂಸ್ ಪೇಪರ್ ಇಕ್ಕಿ ಅದ್ರ ಮೇಲೆ ಪೂಜೆ ಸಾಮಾನೆಲ್ಲ ಜೋಡಿಸಿಡ್ತೀನಿ. ಹಾಗಾಗಿ ಇದು ಬೊಟ್ಟು ಇಕ್ಕಿದ ಮೇಲೆ ನಿಮಗೆ ತೋರಿಸ್ತಾರೆ ಅಂಥದ್ದು. ನೋಡಿ ನಮ್ಮ ಪುಟ್ಟ ದೇವ್ರ ಮನೆ ಹೇಗಿದೆ ಅಂತ. ಇರೋದ್ರಲ್ಲೇ ನೀಟಾಗಿ ಇಟ್ಕೊಂಡು ನನ್ನ ಕೈಲಿ ಯಾವ ಥರ ಆಗುತ್ತೆ ಆ ಥರ ಪೂಜೆನ ಮಾಡ್ತೀನಿ ನಾನು. ಹಾಗಾಗಿ ದೇವ್ರ ಮನೆದೆಲ್ಲ ಪ್ರತಿಯೊಂದು ಒರೆಸಿ ಬೊಟ್ಟೆಲ್ಲ ಇಕ್ಕಿದ ನಂತರ ನಾನಿಲ್ಲಿ ದೇವ್ರ ಪೂಜೆ ಸಾಮಾನು ಕೂಡ ತೊಳೆದಿಟ್ಬೇಡ ಅಂತೇಳ್ಬಿಟ್ಟು ಕಿಚನಿಗೆ ಬಂದೆ, ವಾಶ್ ಮಾಡೋಣ ಅಂತೇಳ್ಬಿಟ್ಟು. ಹಾಗಾಗಿ ಇದು ಪೀತಾಂಬರ ಪೌಡ್ರ್ ಇದ್ದರೆ ಅದರಲ್ಲಿ ನೀಟಾಗಿ ದೇವ್ರ ಪೂಜೆ ಸಾಮಾನೆಲ್ಲ ನೀಟಾಗಿ ತೊಳಿಬೋದು. ಬಟ್ ಇದು ಯಾವುದೋ ಲಿಕ್ವಿಡ್ ತೊಗೊಂಬಂದ್ಬಿಟ್ಟಿದ್ದಾರೆ. ಈ ಲಿಕ್ವಿಡಲ್ಲಿ ಅಷ್ಟು ಕ್ಲೀನ್ ಆಗ್ತಾನೇ ಇಲ್ಲ. ಸೊ ಇನ್ನು ತಂದಿದ್ದಾರಲ್ಲ ಅಂತೇಳ್ಬಿಟ್ಟು ಖಾಲಿ ಬೇಗ ಬೇಗ ಖಾಲಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಅದು ಚಿಕ್ಕ ಡಬ್ಬ ಆದ್ರೂ ಕೂಡ ತುಂಬ ಲಿಕ್ವಿಡ್ ಫುಲ್ ಕೊಟ್ಟಿದ್ದಾರೆ. ಹಾಗಾಗಿ 2 ಟೈಮ್ಸ್ ಅಷ್ಟೇ ನಾನು ಯೂಸ್ ಮಾಡಿದ್ದೀನಿ.
ನೆಕ್ಸ್ಟ್ ಟೈಮ್ ಅಂತೂ ಇದನ್ನು ತರಲೇಬೇಡಿ ಅಂತ ಹೇಳಿದ್ದೀನಿ. ಯಾಕಂದರೆ ಇದರಲ್ಲಿ ಅಷ್ಟು ಕ್ಲೀನ್ ಆಗಲ್ಲ, ಯಾವ ಥರ ಇರುತ್ತೆ ಕಲರ್ ಅದೇ ಥರ ಇರುತ್ತೆ.
ಮತ್ತೆ ಟೆರೆಸ್ ಮೇಲೆ ಹೋಗು, ಮೆತ್ತಗೋಗು, ಟೆರೆಸ್ ಮೇಲೆ ಇದ್ದಾರೆ ಹೋಗು.
ಹಾಗೆ ಪೂಜೆನೂ ಮುಗಿಸಿದ್ದಾಯಿತು. ಹಾಗೆ ಚಿಂಟುಗೂ ಹಾಲು ಕುಡಿಸಿದ್ದಾಯಿತು. ಹಾಲು ಕುಡ್ಸೋದನ್ನ ಏನಕ್ಕೆ ಕ್ಲಿಪ್ಪಿಂಗ್ ತೆಗೆದೆ ಅಂದರೆ, ಅವನು ಚಿಕ್ಕ ಮಗುವಿಂದ ಅಂದರೆ ಹಾಲು ಬಿಡಿಸಿತ್ತವಿಂದ ಇವತ್ತಿನವರೆಗೂ ಫಸ್ಟ್ ಟೈಮ್ ಹಾಲು ಕುಡಿತಾ ಇರೋದು ಪ್ಯಾಕೆಟ್ ಹಾಲು. ಯಾಕಂತಂದರೆ ಅವ್ನು ಇವತ್ತಿನವರೆಗೂ ಹಾಲೇ ಕುಡ್ದಿಲ್ಲ. ಅಂದರೆ ಒಂದು ಸಲ ಏನೋ ಕುಡ್ದಿದ್ದಷ್ಟೇ ಅದು ಮಗು ಇದ್ದಾಗ. ಅದಾದಮೇಲಿಂದ ಅವನಿಗೆ ಹಾಲು ಕುಡಿಯೋದಂದರೆ ಇಷ್ಟನೇ ಇರ್ತಿರ್ಲಿಲ್ಲ. ಮತ್ತು ಹಾಲು ಕುಡ್ಸೋಕೆ ಹೋದಾಗೆಲ್ಲ ಬೇಡ ಬೇಡ ಅಂತ ಹೇಳ್ತಾ ಇದ್ದ. ಹಾಗೆ ಇನ್ನು ಮತ್ತೆ ಅದನ್ನು ರೂಢಿ ತಪ್ಪೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಊಟನೂ ಅಂದರೆ ಊಟನೂ ಜಾಸ್ತಿ ಮಾಡಲ್ಲ, ಸ್ವಲ್ಪ ಸ್ವಲ್ಪ ತಿಂತಾನೆ. ಹಾಗಾಗಿ ಸ್ವಲ್ಪ ಹಾಲನ್ನಾದರೂ ಕುಡ್ಸೋಣ ಒಂದೊಂದು ಗ್ಲಾಸ್ ಅಂತ ಹೇಳ್ಬಿಟ್ಟು ಇವತ್ತಿಂದ ಅಭ್ಯಾಸ ಮಾಡ್ತಾಯಿದ್ದೀನಿ ಅವ್ನಿಗೆ ಹಾಲು ಕುಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಟೆಂಪಲ್ಗೆ ಹೋಗೋದಕ್ಕೆ ನಾನು ಕೂಡ ಎಲ್ಲ ರೆಡಿ ಮಾಡಿದ್ದೆ. ಇವತ್ತು ತಿಂಡಿಗೆ ಪುದೀನ ರೈಸ್ ಮಾಡಿದ್ದೆ. ಪುದೀನ ರೈಸ್ ವಿಡಿಯೋ ನಾನು ಆಲ್ರೆಡಿ ಯೂಟ್ಯೂಬ್ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ರೆಸಿಪಿಗಳು ಬೇಕು ಅಂತಂದರೆ ಟಿಫನ್ ಐಟಮ್ಗಳು, ಲಂಚ್ ಬಾಕ್ಸ್ ಐಟಮ್ಗಳೆಲ್ಲ ರೆಸಿಪೀಸ್ ಎಲ್ಲ ಆಲ್ರೆಡಿ ಯೂಟ್ಯೂಬ್ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕು ಅಂದರೆ ಒಂದು ಸಲ ಚೆಕ್ ಮಾಡ್ಬೋದು. ಹಾಗೆ ನಾವು ಮನೆಯಿಂದ ಹೊರಟು ಬಂದ್ವಿ. ನರೇಶ್ ಅವರೇ ಕರ್ಕೊಂಡು ಬಂದರು ದೇವಸ್ಥಾನಕ್ಕೆ. ನಾನು ಮತ್ತು ಓನರ್ ಮಗಳು ಇಬ್ಬರೂ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಇಲ್ಲೇ ಹತ್ರ ಇದೆ, ಬೆಟಲ್ಸೂರಲ್ಲಿರೋ ದೇವಸ್ಥಾನ ಇದು. ಹಾಗಾಗಿ ಶಿವನ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಬಂದ್ಬಿಟ್ಟು ಅತ್ತೆ ಮತ್ತು ಅಳಿಮಯ್ಯ ಕಾಲು ತೊಳ್ಕೊಂಡು ಹೋಗ್ತಾಯಿದ್ರೆ, ನಾನು ಮತ್ತು ನರೇಶು ನಿಧಾನಕ್ಕೆ ಹೋಗ್ತಾಯಿದ್ವಿ.
ಮನೆ ಹೋಗಲ್ಲ, ಮನೆ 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 ಹೋಗಲ್ಲ, ಮನೆ ಹೋಗಲ್ಲ.
ಬಾ, ತಿಂಡಿ ಮಾಡ್ಬಾ ಚಿಂಟು. ಅಮ್ಮ ಕರೀತಾ ಇದ್ರು, ಹೋಗು. ಹಂಗೆ ಮಾಡಬಾರ್ದು.
ಹಾಗೆ ನಾವು ದೇವಸ್ಥಾನದಿಂದ ಬಂದಿದ್ದು 11:30 ಆಗಿತ್ತು. ಹಾಗೆ ನಾನು ಕೂಡ ತಿಂಡಿ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ತಿಂಡಿ ಮಾಡಿದೆ. ಚಿಂಟುಗೆ ಮೊದಲೇ ತಿಂಡಿ ಮಾಡಿಸ್ಕೊಂಡು ಹೋಗಿದ್ದೆ, ಏಕೆಂದರೆ ಇವನು ಹಸಿವು ತಡೆಯಲ್ಲ. ಹಾಗಾಗಿ ಅಲ್ಲಿಂದ ಬಂದಿದ್ದ ತಕ್ಷಣ ನಾನು ತಿಂಡಿ ಮಾಡಿ ಅವನಿಗೆ ಮಲಗಿಸಿದ್ದೆ. ಹಾಗೆ ಇದು ಈವ್ನಿಂಗ್ ಟೈಮು, ಅಂದರೆ 4 ಓ ಕ್ಲಾಕಲ್ಲಿ ತೆಗ್ದಿರೋಂಥ ಕ್ಲಿಪ್ಪಿಂಗು. ನಾವು ವಾಕಿಂಗ್ ಹೋಗೋ ಟೈಮಲ್ಲಿ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ ಇಟ್ಬಿಟ್ಟು ವಾಕಿಂಗ್ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು 5 ಓ ಕ್ಲಾಕ್ ರೆಡಿ ಆಗ್ತೀವಿ. ಹಾಗೆ ಇವತ್ತಿನ ನೈಟ್ ಡಿನ್ನರ್ಗೆ ಏನು ತಲೆ ಕೆಡಿಸ್ಕೊಳ್ಳೋ ಥರ ಇರಲಿಲ್ಲ, ಯಾಕಂದರೆ ಸಾಂಬಾರಿತ್ತು, ಅವರಿಗೆ ಚಪಾತಿ ಮಾಡೋಣ ಅಂದ್ಕೊಂಡೆ. ಹಾಗೆ ನನಗೆ ಮೊಳಕೆ ಕಟ್ಟಿದ ಉಪ್ಸಾರು ಇರೋದ್ರಿಂದ ನಾನು ರೈಸ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಅದನ್ನು ಒಂದು 8 ಓ ಕ್ಲಾಕಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ವಾಕಿಂಗ್ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೀನಿ ನೋಡಿ.
ನೀವು ನೋಡ್ತಾ ಇರ್ಬೋದು, ಮನೆ ಕೆಲಸ ಎಲ್ಲ ಬೆಳಗ್ಗೆ ಎಷ್ಟು ಕ್ಲೀನ್ ಮಾಡಿ ರೆಡಿ ಮಾಡಿರ್ತೀನೋ ಈವ್ನಿಂಗು ಕೂಡ ಅಷ್ಟೇ ರೆಡಿ ಮಾಡಿಡಬೇಕು. ಹಾಗೆ ಪೂಜೆ 6 ಓ ಕ್ಲಾಕ್ ಮಾಡೋಣ ಅಂದ್ಕೊಂಡೆ. ಹಾಗೆ ಇದು ವಾಕಿಂಗಿಂದ ಬಂದಮೇಲೆ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಪೂಜೆ ಮಾಡೋಣ ಅಂದ್ಕೊಂಡೆ. ಇದು ತೆಂಗಿನಕಾಯಿನ ಓನರ್ ಮಗ ಧರ್ಮಸ್ಥಳಕ್ಕೆ ಹೋಗಿದ್ರು, ಹಾಗಾಗಿ ಮನೆಗೆ ತೆಂಗಿನಕಾಯಿ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ತಂದು ಕೊಟ್ಟಿದ್ರು. ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಅದನ್ನು ಕೂಡ ಕಟ್ಟಬೇಕಾಗಿತ್ತು. ಹಾಗೆ ಅದನ್ನು ಕಟ್ಟೋ ಪ್ಲೇಸ್ ತೋರಿಸ್ತೀನಿ ಬನ್ನಿ. ಇಲ್ಲಿದೆಯಲ್ಲ, ಇಲ್ಲಿ ಮೇಲ್ಗಡೆ ಒಂದು ಎಕ್ಸ್ಟ್ರಾ ಮೊಳೆ ಇದೆ, ಅಲ್ಲಿ ಕಟ್ಟೋಣ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿದ್ವಿ.
ಚಿಂಟು, ಹಾಯ್ ಮಾಡು.
ಹಾಗಾಗಿ ಅದಕ್ಕೂ ಕೂಡ ಪೂಜೆ ಮಾಡಿ ಕಟ್ಟಬೇಕಾಗಿತ್ತು. ಹಾಗೆ ನರೇಶ್ಗೆ ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಬನ್ನಿ, ಅದನ್ನು ಕಟ್ಬಿಡಿರಿ, ಮತ್ತು ಇವತ್ತು ಒಳ್ಳೆ ದಿನ ಅಂತ ಹೇಳ್ಬಿಟ್ಟು, ಸೋಮವಾರ ಆಗಿರೋದ್ರಿಂದ ಇವತ್ತೇ ಕಟ್ಬಿಡೋಣ, ಹೆಂಗಿದ್ರು ಪೂಜೆ ಎಲ್ಲ ಮಾಡಿದೀವಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಕಟ್ಟಿಸ್ತಾ ಇದ್ದೆ. ಅವರು ಹಾಗೆ ಕಟ್ತಾ ಇದ್ರು. ಬಿಗಿಯ ಕಟ್ಟಿ ಬಿದೋಗ್ಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಬಿಟ್ಟು ಕಟ್ಟಿಸ್ತಾ ಇದ್ದೆ. ಹಾಗೆ ಚಿಂಟು, ಅಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇದ್ದ. ಏ ಇರೋ, ನಾನು ಕಟ್ತಾ ಇದ್ದೀನಿ, ನಾನೇ ಬೀಳೋ ಥರ ಇದ್ದೀನಿ ಅಂತ ಹೇಳ್ಬಿಟ್ಟು ಮಗಂಗೆ ಹಾಗೆ ಮಾತಾಡ್ಕೊಂಡು ಕಟ್ತಾ ಇದ್ರು.
ಹೂ ತಗೊಳ್ಳಿ, ಮಾಡಿಸಿ, ಹಂಗೆ ಮಾಡಿಸಿ ಸಿಕ್ಸ್ರಿ. ಬಿದೋಗುತ್ತೆ ಅದು, ಬಿದೋಗುತ್ತೆ ಬಿದೋಗುತ್ತೆ.